Hello friends, welcome back. ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಸೊ ನಾವಿನ್ನೂ ಆರಾಮಾಗಿರಬೇಕು ಅಂತಂದರೆ ಇನ್ನಷ್ಟು ಪ್ರಿಕಾಷನ್ಸ್ನ ತಗೋಬೇಕಾಗುತ್ತೆ. ನಾನು ಯಾಕೆ ಪ್ರಿಕಾಷನ್ಸ್ ಬಗ್ಗೆ ಹೇಳ್ತಿದ್ದೀನಿ ಅಂತಂದರೆ, ಇವಾಗ ಡೆಂಗ್ಯೂ ಅನ್ನೋದು ತುಂಬ ರ್ಯಾಪಿಡಾಗಿ ಸ್ಪ್ರೆಡ್ ಆಗ್ತಿದೆ. ಅದು ಅಲ್ಲದೆ ಮನೆಯಲ್ಲಿ ಮಕ್ಕಳಿದ್ದಾಗಂತೂ ನಾವು ತುಂಬಾ ಕೇರ್ಫುಲ್ ಆಗಿರಬೇಕಾಗುತ್ತೆ. ಮಕ್ಕಳಿದ್ದಾಗ ಡೆಂಗ್ಯೂ ಬರೋ ಚಾನ್ಸಸ್ಸು ತುಂಬಾ ಬೇಗ ಬರುತ್ತೆ, ಮಕ್ಕಳುಗಳಿಗೆ ಬೇಗ ಅಟ್ಯಾಕ್ ಆಗುತ್ತೆ. ಅದು ಡೆಂಗ್ಯೂ ಸೊಳ್ಳೆಯಿಂದ ಬರೋದ್ರಿಂದ ನಾವು ತುಂಬಾ ಹುಷಾರಾಗಿರ್ಬೇಕಾಗುತ್ತೆ. ಸೊ ಆ ರೀತಿ ಬಂದಾಗ ನಮ್ಮ ಮಕ್ಕಳಿಗೆ ಡೆಂಗ್ಯೂ ಬಂದಾಗ ನಾವು ಹೇಗೆ ಐಡೆಂಟಿಫೈ ಮಾಡೋದು ಅನ್ನೋದನ್ನ ನಾನು ಹೇಳ್ತೀನಿ. ಯೂಶ್ವಲಿ ನಾರ್ಮಲ್ ಆಗಿರ್ತಾರೆ ನಮ್ಮ ಮಕ್ಕಳು. ಆ ಥರ ಏನಾದರೂ ಡೆಂಗ್ಯೂ ಬಂದಿದೆ ಅಂತ ನಾವು ಹೇಗೆ ಕನ್ಫರ್ಮ್ ಮಾಡ್ಕೊಳ್ಳೋದು ಅಂತಂದರೆ, ಅವರು ಕಿರಿಕಿರಿ ಮಾಡ್ತಿರ್ತಾರೆ, ಮತ್ತು ನೆಗಡಿ ಆಗುತ್ತೆ, ಮತ್ತು ಕೆಮ್ಮು ಬರುತ್ತೆ. ಆಮೇಲೆ ಜ್ವರ ಬಂದಾಗ ನಾರ್ಮಲ್ ಫೀವರ್ ಬೇರೆ, ಡೆಂಗ್ಯೂ ಫೀವರ್ ಬೇರೆ. ಒನ್ not five ಡಿಗ್ರಿಗಿಂತ ಮೇಲಿದ್ರೆ that is not a normal fever, ಅದು ಡೆಂಗ್ಯೂ ಜ್ವರ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಮೈಯಲ್ಲೆಲ್ಲ ತುರಿಕೆ ಥರ ಆಗೋದು, ಮತ್ತು ತುಂಬ ಸುಸ್ತಾಗೋದು, ಮತ್ತು ಮಲ್ಕೊಳ್ಳೋ ಅವ್ರ ಪೊಸಿಷನ್ ನಾವು ಡೈಲಿ ನೋಡ್ತಾ ಇರ್ತೀವಿ, ಅದು ತುಂಬ ವೇರಿ ಆಗುತ್ತೆ, ಡಿಫ್ರೆಂಟಾಗಿ ಮಲ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ತುಂಬ ವಿಶ್ರಾಂತಿ ಇರಲ್ಲ, ತುಂಬ ಸುಸ್ತಾಗುತ್ತೆ. ಈ ರೀತಿ ನಾವು ಮಕ್ಕಳಲ್ಲಿ ಸಿಂಪ್ಟಮ್ಸ್ನ ಫೈಂಡ್ ಔಟ್ ಮಾಡ್ಬೋದು. ಇದು ಲಕ್ಷಣ ಆಗಿರುತ್ತೆ ಡೆಂಗ್ಯೂದು. ಸೊ ಆ ರೀತಿ ಬರದೇ ಇರೋ ಹಾಗೆ ಪ್ರಿಕಾಷನ್ಸ್ ಏನು ತಗೋಬೋದು ನಾವು ಮಕ್ಕಳಿಗೆ ಅಂತಂದರೆ, ನಾವು ಆದಷ್ಟು ಜಾಸ್ತಿ ದ್ರವ ಆಹಾರವನ್ನು ಅವರಿಗೆ ಸೇವನೆ ಮಾಡೋದಕ್ಕೆ ಕೊಡಬೇಕು, ಮತ್ತು ನೀರನ್ನು ಜಾಸ್ತಿ ಕುಡಿಸ್ಬೇಕು. ಆಮೇಲೆ ಚೆನ್ನಾಗಿ ಅವರು ನಿದ್ದೆ ಮಾಡೋ ಥರ ನೋಡ್ಕೋಬೇಕು. ಆಮೇಲೆ ನಾವು ಅವರಿಗೆ ಕೊಡುವಂಥ ಆಹಾರದಲ್ಲಿ ಅರಿಶಿನ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಬಾದಾಮಿ ಇರ್ಬೋದು, ಸಿಟ್ರಸ್ ಹಣ್ಣುಗಳನ್ನ ನಾವು ಜಾಸ್ತಿ ಯೂಸ್ ಮಾಡಬೇಕಾಗತ್ತೆ. ಆಮೇಲೆ ನಾವು ಪೇರೆಂಟ್ಸ್ ಆದವರು ಒಂದಷ್ಟು ಪ್ರಿಕಾಷನ್ಸ್ ನಾವು ಮನೆಯಲ್ಲಿ ತಗೋಬೇಕಾಗತ್ತೆ. ಏನಕ್ಕೆ ಅಂತಂದರೆ ಸೊಳ್ಳೆಯಿಂದ ಬರೋದ್ರಿಂದ ಇದು ಇವನ್ ಮಕ್ಳಿಗೂ ಡೇಂಜರು ಮತ್ತು ನಮಗೂ ಕೂಡ ಡೇಂಜರು. ಆದಷ್ಟು ನಾವು ಸಾಯಂಕಾಲ ಇರ್ಬೋದು, ಮಾರ್ನಿಂಗ್ ಇರ್ಬೋದು, ಬಾಗ್ಲು ಇರ್ಬೋದು, ವಿಂಡೋ ಇರ್ಬೋದು, ಕ್ಲೋಸ್ ಇಡಬೇಕಾಗುತ್ತೆ. ವಿಂಡೋ ಇದ್ದರೆ ಆ ಸೊಳ್ಳೆ ಪರದೆಗಳನ್ನ ಅದಕ್ಕೆ ಫಿಕ್ಸ್ ಮಾಡಿಸ್ಬೇಕಾಗುತ್ತೆ. ಆಮೇಲೆ ನೀರೇನಾದರೂ ನಿಂತ್ಕೊಳ್ಳೋ ಥರ ಜಾಗ ಇದ್ದರೆ ಅಲ್ಲಿ ನೀರು ಆದಷ್ಟು ನಿಲ್ಲದೆ ಇರೋ ಹಾಗೆ ನೋಡ್ಕೋಬೇಕಾಗತ್ತೆ. ಏನಕ್ಕೆ ಅಂತಂದರೆ ಸೊಳ್ಳೆಗಳು ಮೊಟ್ಟೆ ಇಡೋದ್ರಿಂದ ನೀರಲ್ಲಿ ಆದಷ್ಟು ನಾವು ಸಿಂಕ್ ಹತ್ರ ಇರ್ಬೋದು, ಸಿಂಟ್ಯಾಕ್ಸ್ ಇರ್ಬೋದು, ಅಥವಾ ಸಂಪ್ ಇರ್ಬೋದು, ಅಥವಾ ಚರಂಡಿ ಇರ್ಬೋದು, ಆದಷ್ಟು ನಾವಲ್ಲಿ ನೀರನ್ನ ಡ್ರೈ ಆಗಿ ಇಟ್ಕೋಬೇಕಾಗುತ್ತೆ. ಆಮೇಲೆ ನಮಗೆ ಮಾರ್ಕೆಟಲ್ಲಿ ಲಭ್ಯ ಇರುತ್ತೆ, ತುಂಬ ಔಷಧಿ ಸಿಂಪಡಣೆಗಳು ಸಿಗುತ್ತೆ, ಅದನ್ನು ನಾವು ಸ್ಪ್ರೇ ಮಾಡಬೇಕಾಗುತ್ತೆ. ಈ ರೀತಿ ಒಂದಷ್ಟು ಕ್ರಮಗಳನ್ನ ನಾವು ತಗೋಬೇಕಾಗುತ್ತೆ. So precautions is better than cure ಅಂತ ಹೇಳ್ತಾರಲ್ವಾ, ಹಾಗಾಗಿ ಮಕ್ಕಳಿರೋದ್ರಿಂದ ನಾವು ಆದಷ್ಟು ಎಚ್ಚರಿಕೆ ವಹಿಸ್ಬೇಕಾಗುತ್ತೆ. ಸೊ ಇದು ಇವತ್ತಿನ ಆರೋಗ್ಯ ಸಲಹೆ. ಸೊ ಆದಷ್ಟು ನೀವು ಮಕ್ಕಳಿದ್ರೆ ಇದನ್ನು ಫಾಲೋ ಮಾಡಿ.
ಫ್ರೆಂಡ್ಸ್, ನಾನಿಲ್ಲಿ ನವಣೆಯನ್ನು ಉಪಯೋಗಿಸಿ ಬಿಸಿಬೇಳೆಭಾತನ್ನ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡ್ತೀನಿ ಅಂತ ನೋಡ್ಕೊಂಡು ಬನ್ನಿ. ನಾನಿಲ್ಲಿ ಯಾವುದೇ ವಾಯ್ಸ್ ಓವರ್ನ ಕೊಡ್ತಾ ಇಲ್ಲ, ಒರಿಜಿನಲ್ ಸೌಂಡ್ ಜೊತೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಕಾಲು ಕೆ ಜಿ ನವಣೆ ಮತ್ತು ಕಾಲು ಕೆ ಜಿ ಬೇಳೆಯನ್ನು ಕುಕ್ಕರ್ಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ತರಕಾರಿಗಳನ್ನ ಹಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಮೂರು ವಿಷಲ್ ಬರ್ಸ್ಕೋಬೇಕಾಗುತ್ತೆ.
ಈ ರೀತಿಯಾಗಿ ನಾನು ನವಣೆಯನ್ನು ಉಪಯೋಗಿಸಿ ಬಿಸಿಬೇಳೆಬಾತನ್ನು ಮಾಡಿದ್ದೀನಿ. ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು.
ಸೊ ಫ್ರೆಂಡ್ಸ್, ನನಗೆ ಪ್ಲಾಂಟೇಶನ್ ಅಂದರೆ ತುಂಬಾ ಇಷ್ಟ. ಏನಾದರೂ ಹೊಸ್ದಾಗಿ ಟ್ರೈ ಮಾಡ್ತಾನೆ ಇರ್ತೀನಿ, ಅಥವಾ ವೇಸ್ಟ್ ಪ್ರಾಡಕ್ಟಲ್ಲಿ ಇರ್ಬೋದು, ಏನಾದರೂ ಸಮಥಿಂಗ್ ನಾನು ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡ್ತಾ ಇರ್ತೀನಿ. ಸೊ ಹಾಗೆ ಇವತ್ತು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತಂದರೆ, ಇವನ್ ನಾನು ಕೂಡ ಒಂದು ವೀಡಿಯೋ ನೋಡಿದೆ, ಪುದೀನ ಸೊಪ್ಪನ್ನ ಬೇರೆ ರೀತಿ ಕೂಡ ಬೆಳೆಸಬಹುದು. ಯಾವ ರೀತಿ ಅಂತ ಅಂದ್ಬಿಟ್ಟು ನಾನು ಟ್ರೈ ಮಾಡ್ಬೇಕಂತಿದ್ದೀನಿ, ಅದನ್ನು ನಿಮಗೂ ಹೇಳ್ತೀನಿ ನೋಡಿ. ಈ ಥರ ಟೂ ಲೀಟರ್ದು ವಾಟರ್ ಬಾಟಲ್ಲು, ನಾನದು ಮೇಲೆ ಏನಿದೆ ಅದನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ಕಟ್ ಮಾಡಿಕೊಂಡು ಇದು ಒಂದು ನಮಗೆ ಇನ್ಸ್ಟ್ರೂಮೆಂಟ್ ಸಿಗುತ್ತೆ ಹೋಲ್ ಮಾಡೋದಕ್ಕೆ, ಇವನ್ ಚಾರ್ಜ್ಗೆ ಹಾಕ್ಬಿಟ್ಟು ಹೋಲ್ ಮಾಡೋದು. ಇದು ಯಾವ ರೀತಿ ಅಂತಂದರೆ ಫುಲ್ ಹೋಲ್ ಮಾಡಿ ಫುಲ್ ಸಾಯಿಲ್ನ ಮಣ್ಣನ್ನ ಇದ್ರೊಳಗಡೆ ಹಾಕಿ ಈ ರೀತಿ ಈ ಎಲ್ಲಿ ಹೋಲ್ ಮಾಡಿರ್ತೀವಿ ಅಲ್ಲಿ ನಾವು ಪುದೀನ ಬೇರೆ ಏನಿರುತ್ತೆ ಅದು ಸ್ಟೆಮ್ ಏನಿರುತ್ತೆ ಅದನ್ನು ನಾವು ಇಲ್ಲಿ ಹಾಕ್ತಾ ಹೋಗೋದು. ನೋಡಬೇಕು, ಟ್ರೈ ಮಾಡಬೇಕು. ನನಗೂ ಅದು ಚೆನ್ನಾಗಿದೆ ಅಂತ ಅನ್ನಿಸ್ತು. ಏನಕ್ಕೆ ಅಂತಂದರೆ ಇವನ್ ಕಡಿಮೆ ಸ್ಪೇಸಲ್ಲಿ ನಮಗೆ ಪುದೀನ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋದಾದರೆ ನಾನು ಯಾಕೆ ಟ್ರೈ ಮಾಡಬಾರ್ದು, ನೋಡೋಣ, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇದು ಹೋಲ್ ಮಾಡೋಣ.
ನಾನಿಲ್ಲಿ ಹೋಲ್ ಮಾಡೋದನ್ನು ಪ್ಲಗ್ ಇನ್ ಮಾಡ್ಕೊಂಡಿದ್ದೀನಿ. ಅದು ಸ್ವಲ್ಪ ಹೀಟ್ ಆದಮೇಲೆ ನಾವು ಬಾ ವಾಟರ್ ಬಾಟಲ್ಗೆ ಹೋಲ್ನ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ದೊಡ್ಡ ಹೋಲನ್ನು ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಗ್ಯಾಪ್ ನೋಡಿಕೊಂಡು ಹೋಲ್ ಮಾಡ್ಕೋಬೇಕಾಗುತ್ತೆ. ಏನಕ್ಕೆ ಅಂತಂದರೆ ತುಂಬ ಹತ್ರ ಹತ್ರ ಹೋಲ್ ಮಾಡ್ಕೊಂಬಿಟ್ರೆ ಗಿಡ ಹಾಕೋದಕ್ಕಾಗಲ್ಲ, ಅದು ಸ್ಟೆಮ್ನ ಪ್ಲೇಸ್ ಮಾಡೋಕ್ಕಾಗಲ್ಲ. ಆಮೇಲೆ ಜಾಸ್ತಿ ಕೂಡ ಹಾಕಬಾರ್ದು, ಒತ್ತಾದ್ರೂ ಕೂಡ ಗಿಡ ನೀಟಾಗಿ ಬರೋಲ್ಲ. ಹಾಗಾಗಿ ನಾನು ಸ್ವಲ್ಪ ಸ್ಪೇಸ್ ಕೊಟ್ಟು ಮಾಡ್ಕೋತಾ ಇದ್ದೀನಿ. ಕೆಳಗಡೆ ಕೂಡ ಒಂದು ಹೋಲನ್ನು ಮಾಡ್ಕೊತೀನಿ. ನಾವು ಹಾಕುವಂಥ ನೀರು ಜಾಸ್ತಿ ಆಯಿತು ಅಂತಂದರೆ ಕೆಳಗಡೆ ಹೋಗುತ್ತೆ. ಈ ರೀತಿ ಟ್ರೈ ಮಾಡೋದ್ರಲ್ಲಿ ಏನೋ ಒಂದು ರೀತಿ ಚೆನ್ನಾಗಿರುತ್ತೆ ಎಕ್ಸ್ಪೆರಿಮೆಂಟ್ ಮಾಡೋದ್ರಲ್ಲಿ. ನೋಡಿ, ಇವಾಗ ನಾನು ಆಲ್ಮೋಸ್ಟ್ ಇದು ಹೋಲ್ ಮಾಡ್ಕೊಂಡಾಯಿತು ಬಾಟಲ್ಗೆ. ನೋಡಿ, ಈ ರೀತಿ ಕಾಣಿಸ್ತಿದೆ. ನಾನಿವಾಗ ಇದಕ್ಕೆ ಮಣ್ಣನ್ನು ಹಾಕ್ಕೊಂಡು ಬರ್ತೀನಿ.
ನಾನು ಇದನ್ನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ ಆ್ಯಂಡ್ ಮಣ್ಣು ಕೂಡ ಹಾಕಿ ಇಟ್ಕೊತೀನಿ. ನನಗೆ ಚೆನ್ನಾಗಿರುವಂತಹ ಬೇರಿರುವಂತಹ ಪುದೀನದು ಸ್ಟೆಮ್ ಸಿಕ್ಕಿದ್ರೆ ಹಾಕ ಹಾಕ್ತೀನಿ, ಇಲ್ಲ ಅಂತಂದರೆ ಊರೋದ ಊರಿಗೆ ಹೋದಾಗ ತೊಗೊಬಂದು ಹಾಕಬೇಕಾಗುತ್ತೆ. ಅದಾದಮೇಲೆ ನಾನು ಸ್ವಲ್ಪ ಮಣ್ಣನ್ನು ಎತ್ಕೊಂಡ್ಬಂದೆ. ಇಲ್ಲಿ ಮಣ್ಣಿನ ಜೊತೆಗೆ ನಾನು ಸ್ವಲ್ಪ ಕುರಿ ಗೊಬ್ಬರ ಇತ್ತು, ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದರೊಳಗಡೆ ದಪ್ಪ ದಪ್ಪ ಕಲ್ಲು ಏನಾದರೂ ಇತ್ತು ಅಂತಂದರೆ ನೀಟಾಗಿ ತೆಗೆದುಬಿಡಿ. ಆವಾಗ ನೀಟಾಗಿ ಅದು ಬೇರು ಬಿಡೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಈ ರೀತಿ ನಾನು ಫಿಲ್ ಮಾಡ್ತಾಯಿದ್ದೀನಿ ಮಣ್ಣನ್ನು. ನೋಡಬೇಕು ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಕೆಳಗಡೆ ಒಂದು ಪ್ಲೇಟ್ನ ಇಟ್ಬಿಡಿ, ಏನಕ್ಕೆ ಅಂತಂದರೆ if in case ನೀರೇನಾದರೂ ಜಾಸ್ತಿ ಆಯಿತು ಅಂತಂದರೆ ಸುಮ್ಮನೆ ಕೆಳಗಡೆ ಎಲ್ಲ ಹರಿದು ಹೋಗಿ ಗಲೀಜಾಗೋ ಚಾನ್ಸಸ್ ಇರುತ್ತೆ. ಈ ರೀತಿ ಮಾಡಾದ್ಮೇಲೆ ನಾವು ಒಂದು ಪ್ಲೇಟ್ನ ಇಟ್ಬಿಟ್ರೆ ನೀರು ಅದರೊಳಗಡೆನೇ ಇರುತ್ತೆ. ನೆಕ್ಸ್ಟು ಪುದೀನ ಸಿಕ್ಕಿದಾಗ ಹಾಕಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ನಾನಿಲ್ಲಿ ಸಾಯಂಕಾಲ ಆಗಿತ್ತು, ಹೆಲ್ದಿ ಕಾಫಿನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದು ಹೇಗೆ ಮಾಡೋದು ಹೇಳ್ತೀನಿ ಬನ್ನಿ. ನಾನಿಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ, ಅದಕ್ಕೆ ಫ್ರೆಶ್ ಆಗಿರುವಂಥ ಪುದೀನ ಎಲೆನ ಹಾಕಿದ್ದೀನಿ, ಬೆಲ್ಲನ ಹಾಕಿದ್ದೀನಿ, ಅರ್ಶಿನ ಹಾಕಿದ್ದೀನಿ, ಹಾಗೆ ತುಳಸಿ ದಳನೂ ಕೂಡ ಹಾಕಿದ್ದೀನಿ, ಸ್ವಲ್ಪ ಮೆಣಸಿನ ಪುಡಿನೂ ಹಾಕ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಇದು ಚೆನ್ನಾಗಿ ಕುದ್ದಾದ್ಮೇಲೆ ಹಾಲನ್ನ ಹಾಕಬೇಕಾಗುತ್ತೆ. ಹಾಲನ್ನು ಅಷ್ಟೇ ಚೆನ್ನಾಗಿ ಕಾಯಿಸ್ಬೇಕಾಗುತ್ತೆ. ಚೆನ್ನಾಗಿ ಕಾಯಿಸಾದ್ಮೇಲೆ ನಾನಿವತ್ತು ಇಲ್ಲಿ ಲೆವಿಸ್ಟಾ ಇನ್ಸ್ಟಂಟ್ ಕಾಫಿ ಪೌಡರ್ನ ಹಾಕ್ಕೋತಾ ಇದ್ದೀನಿ. ನೀಟಾಗಿ ಸೋಸ್ಕೊಂಬಿಟ್ಟು ನಾವು ಕುಡಿಯುವಂತಹ ಕಪ್ಪಿಗೆ ನಾನಿಲ್ಲಿ ಹಾಕ್ಕೋತಾ ಇದ್ದೀನಿ. ಲೆವಿಸ್ಟಾ ಕಾಫಿ ತುಂಬಾ ಟೇಸ್ಟ್ ಇರುತ್ತೆ, ಬಟ್ ಜಾಸ್ತಿ ಹಾಕ್ಕೋಬೇಡಿ, ತುಂಬ ಹೀಟು. ಸೊ ಈ ರೀತಿಯಾಗಿ ಕಾಫಿನೂ ಕುಡ್ದಾಗುತ್ತೆ, ಜೊತೆಗೆ ನಮಗೆ ಒಂದು ಕಷಾಯ ಕೂಡ ನಮ್ಮ ದೇಹದ ಒಳಗಡೆ ಸೇರುತ್ತೆ. ಈ ರೀತಿಯಾಗಿ ನಾನು ಹೆಲ್ದಿ ಕಾಫಿನ ವೀಕ್ಲಿ ಒನ್ಸು ಅಥವಾ ಫಿಫ್ಟೀನ್ ಡೇಸ್ ಒನ್ಸು ಕುಡಿತೀನಿ. ಕಷಾಯ ಅಂತಂದರೆ ಕುಡಿಯಲ್ಲ ಯಾರೂ, ಕಹಿ ಕಹಿ ಅಂತ. ಬಟ್ ಈ ರೀತಿ ಮಾಡಿದ್ರೆ ಆರಾಮಾಗಿ ಕುಡಿತಾರೆ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಮರಿಬೇಡಿ. ಮಲ್ಟಿಗ್ರೈನ್ ದೋಸೆನ ಮಾಡೋಣ ಅಂದ್ಬಿಟ್ಟು ನಾನಿಲ್ಲಿ ಅಕ್ಕಿ ಮತ್ತು ಕಡಲೆಬೇಳೆ, ಹೆಸರು ಬೇಳೆ, ಹೆಸರು ಕಾಳು ಮತ್ತು ತೊಗರಿಬೇಳೆ, ಮೆಂತ್ಯ ಮತ್ತು ಸಬ್ಬಕ್ಕಿ, ಉದ್ದಿನಬೇಳೆ ಎಲ್ಲವನ್ನು ಹಾಕ್ಕೊಂಡಿದ್ದೀನಿ. ಅಕ್ಕಿ ಸ್ವಲ್ಪ ಜಾಸ್ತಿ ಇರಬೇಕು, ಇನ್ನು ಮಿಕ್ಕಿದ್ದೆಲ್ಲ ಒಂದು ಫಿಫ್ಟಿ ಗ್ರಾಮ್ ಫಿಫ್ಟಿ ಗ್ರಾಮ್ ಹಾಕ್ಕೊಂಡಿದ್ದೀನಿ. ಇದಾದಮೇಲೆ ನೀರು ಹಾಕ್ಬಿಟ್ಟು ನೆನೆ ಇಡಬೇಕು ಒಂದು ಎರಡು ಅವರು ಮೂರು ಅವರು. ಸೊ ಮಾರ್ನಿಂಗ್ ತಿಂಡಿಗೆ ಹಿಂದೆ ದಿನಾನೇ ಪ್ರಿಪೇರ್ ಮಾಡ್ಕೊಂಬಿಟ್ರೆ ಒಂದಷ್ಟು ಟೆನ್ಷನ್ ಕಡಿಮೆ ಆಗುತ್ತೆ. ಇದನ್ನು ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್ ಫ್ರೆಂಡ್ಸ್, ಮತ್ತೆ ಸಿಗೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Bye friends.